ವನ್ಯಜೀವಿಗಳ ಸೊಬಗನ್ನ ಕಣ್ತುಂಬಿಕೊಂಡು ಸಾಗುವ ಖುಷಿಯೇ ಅನನ್ಯ. ವನ್ಯಜೀವಿಗಳ ಸೊಬಗನ್ನ ಕಣ್ತುಂಬಿಕೊಳ್ಳುವ ಖುಷಿಯೇ ಬೇರೆ. ಅದರಲ್ಲೂ ವನ್ಯಜೀವಿಗಳು ತಮ್ಮ ಸ್ವಚ್ಛಂದ ಪರಿಸರದಲ್ಲಿ ಓಡಾಡುತ್ತಿರುವುದನ್ನು ಸುರಕ್ಷಿತ ಅಂತರದಲ್ಲಿ ನೋಡುವ ಅನುಭವ ಅನನ್ಯ. ಹೀಗಾಗಿ ಸಾಕಷ್ಟು ಮಂದಿ ಸದಾ ಅಭಯಾರಣ್ಯಗಳಿಗೆ ಭೇಟಿ ನೀಡಿ ಕಾಡಿನ ಪ್ರಪಂಚವನ್ನ ಕಣ್ತುಂಬಿಕೊಳ್ಳುತ್ತಿರುತ್ತಾರೆ. ಅಭಯಾರಣ್ಯಗಳ ಇಂತಹ ಭೇಟಿ ಸಹಜವಾಗಿಯೇ ಮನಸ್ಸಿಗೆ ಉಲ್ಲಾಸವನ್ನ ಇಮ್ಮಡಿಗೊಳಿಸುವಂತೆ ಮಾಡುತ್ತದೆ. ಕರ್ನಾಟಕದಲ್ಲೂ ಅದೆಷ್ಟು ಅಪೂರ್ವ ರಾಷ್ಟ್ರೀಯ ಉದ್ಯಾನವನಗಳು ಇವೆ. ಸಾಕಷ್ಟು ಜೀವಿಗಳಿಗೆ ಈ ಅಭಯಾರಣ್ಯ ನೆಲೆ ಕೂಡ ಆಗಿದೆ. ಪ್ರಕೃತಿ ಪ್ರಿಯರಿಗೆ, ವನ್ಯಜೀವಿ ಪ್ರೇಮಿಗಳಿಗೆ ಇಂತಹ ತಾಣ ಸಹಜವಾಗಿಯೇ ಖುಷಿ ನೀಡುತ್ತದೆ, ಉಲ್ಲಾಸವನ್ನ ಹೆಚ್ಚು ಮಾಡುತ್ತದೆ. ಹುಲಿ ಸಿಂಹಗಳ ಗಾಂಭೀರ್ಯದ ನೋಟ, ಕೋತಿಗಳ ತುಂಟಾಟ, ಹಕ್ಕಿಗಳ ಚಿಲಿಪಿಲಿ ಇಂಚರ, ಕುಟುಂಬದೊಂದಿಗೆ ಕಳೆಯುವ ಆಸೆಗಳ ಬಾಂಧವ್ಯ, ನವಿಲುಗಳ ವೈಯಾರ, ಹೀಗೆ ಕಣ್ಣಿಗೆ ರಸದೌತಣ ನೀಡುವಂತಹ ದೃಶ್ಯಗಳಿಗೆ ರಾಷ್ಟ್ರೀಯ ಉದ್ಯಾನವನದಲ್ಲಿ ಕೊರತೆ ಇಲ್ಲ. ವನ್ಯಜೀವಿಗಳ ಬದುಕಿನ ದರ್ಶನದೊಂದಿಗೆ ಹಸಿರ ಸಿರಿಯು ಎಲ್ಲರನ್ನ ಮಂತ್ರಮುಗ್ಧರನ್ನಾಗಿಸದೇ ಇರದು. ಬೀಸುವ ತಂಗಾಳಿ, ಸಂಗೀತದಂತೆ ಕೇಳುವ ಹಕ್ಕಿಗಳ ಚಿಲಿಪಿಲಿ, ಜೀರುಂಡೆಗಳ ಜಯಂಕಾರ ಎಲ್ಲವೂ ಸುಂದರ. ಇಂತಹ ಅಪೂರ್ವ ತಾಣಗಳಲ್ಲಿ ಒಂದು ಅದ್ಭುತ ಪ್ರಪಂಚದಲ್ಲಿ ವಿಹರಿಸಿದ ಖುಷಿ ಸಿಗುವುದಂತೂ ಖಂಡಿತ. ಇದು ಕೂಡ ಅಂತಹದ್ದೇ ಒಂದು ತಾಣ. ಅದೇ ಕರ್ನಾಟಕ ಅಪೂರ್ವ ರಾಷ್ಟ್ರೀಯ ಉದ್ಯಾನವನಗಳಲ್ಲಿ ಒಂದಾದ ಬಂಡೀಪುರ.